ನನ್ನ ಪ್ರೀತಿಯ ಕೃಷಿ ಬಾಂಧವರೇ, hobby gardening and collection ಈ ಚಾನೆಲ್ನಲ್ಲಿ ನಿಮಗೆ ಮಗತೊಮ್ಮೆ ಸ್ವಾಗತ ಬಯಸ್ತಿದ್ದೇನೆ. ಮಿತ್ರರೇ, ನಾನು ಇವತ್ತು sirohi ತಳಿಯ ಆಡಿನ ಬಗ್ಗೆ ವಿಡಿಯೋ ಮಾಡ್ತಿದ್ದು, ಇಲ್ಲಿ ನಾನು ಮುಖ್ಯವಾಗಿ sirohi ಆಡು ಬೆಳೆಸುವ ರೀತಿ, ಬರುವಂತಹ ತಳಿಗಳು, ತಳಿಗಳ ಲಕ್ಷಣಗಳು, ಬೇಕಾದಂತಹ ಆಹಾರ, ಹಟ್ಟಿ, ಬರಬಹುದಾದಂತಹ ರೋಗಗಳು, ಔಷಧಿಗಳು, ಗಳಿಸಬಹುದಾದಂತಹ ಆರ್ಥಿಕ ಲಾಭಗಳು, ಈ ಎಲ್ಲ ವಿಷಯಗಳ ಬಗ್ಗೆ ಮಾಹಿತಿ ನೀಡಲಿದ್ದು, ಅದನ್ನು ಆರಂಭಿಸುವುದಕ್ಕಿಂತ ಮೊದಲು ನಮ್ಮ ಕೃಷಿ ಆಧಾರಿತ ಚಾನೆಲ್ ಅನ್ನು ಉಳಿಸಲು ಬೆಳೆಸಲು ಸಬ್ಸ್ಕ್ರೈಬ್, ಲೈಕ್, ಶೇರ್ ಮಾಡುವರೆ ಕೇಳಿಕೊಳ್ತಿದ್ದೇನೆ. ಇನ್ನು ವಿಷಯದ ಕಡೆಗೆ ಹೋಗುವುದಾದರೆ, ಆಡುಗಳಲ್ಲಿ ತುಂಬಾನೇ ಪ್ರಸಿದ್ಧಿ ಪಡೆದಿರುವ ಈ sirohi ಆಡುಗಳು ಮೂಲತಃ ಭಾರತೀಯ ತಳಿಯಾಗಿದ್ದು, ಅದನ್ನು ಗುಜರಾತಿನ ಹಳ್ಳಿಗಳಲ್ಲಿ ಹಿಂದಿನಿಂದಲೂ ಬೆಳೆಸಿಕೊಳ್ಳಲಾಗ್ತದೆ. ಇದೊಂದು ಅಲ್ಲಿಯ ಅಪ್ಪಟ ನಾಟಿ ತಳಿಯಾಗಿರ್ತದೆ. ಆದ್ದರಿಂದ ಇದರ ಮಾಂಸವು ನಾಟಿ ಆಡಿಯ ಮಾಂಸದಂತೆಯೇ ತುಂಬಾನೇ ರುಚಿಕರವಾಗಿದ್ದು, ಇವು ಉತ್ತಮ ಮಟ್ಟದ ರೋಗ ನಿರೋಧಕ ಶಕ್ತಿಯನ್ನು ಹೊಂದಿರುತ್ತದೆ. ಎಲ್ಲ ವಾತಾವರಣಗಳಲ್ಲಿಯೂ ಕಡಿಮೆ ಅವಧಿಯಲ್ಲಿ ಹೊಂದಿಕೊಳ್ಳುವ ಸಾಮರ್ಥ್ಯ ಹೊಂದಿರ್ತವೆ. ಸಾಧಾರಣ ಹದಿನೆಂಟು ತಿಂಗಳ sirohi ಗಂಡಾಡು ಎಂಬತ್ತು ಕೆಜಿ ಮತ್ತು ಹೆಣ್ಣಾಡು ಒಂದು ಅರವತ್ತು ಕೆಜಿ ದೇಹ ಭಾರ ಗಳಿಸಿಕೊಳ್ಳುವ ಸಾಮರ್ಥ್ಯ ಹೊಂದಿರ್ತದೆ. ಈ ಆಡುಗಳ ಲಕ್ಷಣದ ಬಗ್ಗೆ ಹೇಳುವುದಾದ್ರೆ, ಇವುಗಳು ಕೆಂಪು ಮತ್ತು ಕಂದು ಬಣ್ಣ ಹೊಂದಿರ್ತವೆ ಮತ್ತು ಕಂದು ಬಣ್ಣ ಆಡಿನಲ್ಲಿ ಬಿಳಿ ಮತ್ತು ಕೆಂಪು ಬಣ್ಣದ ಮಚ್ಚೆಗಳು ಮತ್ತು ಕೆಂಪು ಬಣ್ಣದ ಆಡಿನಲ್ಲಿ ಕಂದು ಬಣ್ಣದ ಮಚ್ಚೆಗಳು ಕಂಡು ಬರ್ತವೆ. ಇದರ ಬಣ್ಣವು ತುಂಬಾನೇ ಆಕರ್ಷಕವಾಗಿದ್ದು, ಆಕರ್ಷಕವಾದ ಮೈಕಟ್ಟು ಹೊಂದಿದ್ದು, ಗಂಭೀರವಾದ ನಡಿಗೆ ಇದು ಪ್ರಸಿದ್ಧಿ ಪಡೆಯುತ್ತದೆ. ಇದರ ಸಂತಾನೋತ್ಪತ್ತಿಯ ಬಗ್ಗೆ ಹೇಳುವುದಾದರೆ, ಮೊದಲನೆಯ ಬಾರಿ ಹೆರಿಗೆಯಲ್ಲಿ ಒಂದು ಮರಿಗೆ ಜನ್ಮ ನೀಡಿದರೆ, ನಂತರದ ಪ್ರೆಗ್ನೆನ್ಸಿಯಲ್ಲಿ ಎರಡು ಅಥವಾ ಮೂರು ಮಣಿಗೆ ಮರಿಗಳಿಗೆ ಜನ್ಮ ನೀಡುತ್ತವೆ. ಮರಿಗಳು ಹುಟ್ಟುವಾಗಲೇ ಸಾಧಾರಣ ಒಂದು ಎರಡೂವರೆಯಿಂದ ಮೂರು ಕೆಜಿ ಭಾರ ಹೊಂದಿರ್ತವೆ. ಮರಿಗಳಿಗೆ ಬೇಕಾದಷ್ಟು ಹಾಲು ತಾಯಿ sirohi ಆಡುಗಳಲ್ಲಿ ಲಭ್ಯವಿರುತ್ತದೆ. ಇವುಗಳ ಗರ್ಭಾವಸ್ಥೆಯು ಸಾಧಾರಣ ಒಂದು ನೂರ ಐವತ್ತರಿಂದ ನೂರ ಅರವತ್ತು ದಿನಗಳಾಗಿದ್ದು, ಎರಡು ವರ್ಷ ವರ್ಷದ ಅವಧಿಯಲ್ಲಿ ಮೂರು ಸಲ ಇದು ಮರಿಗಳಿಗೆ ಜನ್ಮ ನೀಡುತ್ತವೆ. ಮರಿಗಳಿಗೆ ಒಂದು ತಿಂಗಳ ನಂತರ ಜಂತು ಹುಳುವಿನ ಮದ್ದು ಕಡ್ಡಾಯವಾಗಿ ನೀಡಬೇಕಾಗ್ತದೆ. ನಂತರ ಪ್ರತಿ ಆಡಿಗೂ ಮೂರು ತಿಂಗಳಿಗೊಮ್ಮೆ ಜಂತು ಹುಳು ಮದ್ದು ಕಡ್ಡಾಯವಾಗಿ ನೀಡಲೇಬೇಕಾಗ್ತದೆ. ಇದರಿಂದ ಯಾವುದೇ ಆಡಿನಲ್ಲಿಯೂ ಹಸಿವು ಜಾಸ್ತಿಯಾಗಿ ಹೊಟ್ಟೆ ತುಂಬ ತಿಂದು ಚೆನ್ನಾಗಿ ಭಾರ ಹೆಚ್ಚಿಸಿಕೊಳ್ಳುತ್ತವೆ. ಇದಕ್ಕೆ ನೀಡಲೇಬೇಕಾದಂತಹ ಮುಂಜಾಗ್ರತೆಯ ಚುಚ್ಚುಮದ್ದುಗಳ ಬಗ್ಗೆ ಹೇಳುವುದಾದರೆ, ಆರು ತಿಂಗಳಿಗೊಮ್ಮೆ ಪಿ ಪಿ ಆರ್ನ ಎರಡು ಎಂ ಎಲ್ ನೀಡಬೇಕಾಗ್ತದೆ ಮತ್ತು ಮಳೆಗಾಲ ಆರಂಭವಾಗುವುದಕ್ಕಿಂತ ಮುಂಚೆನೆ ಇದಕ್ಕೆ ಎಫ್ ಎಂ ಡಿಯ ಒಂದು ಎಂ ಎಲ್ ನೀಡಬೇಕು. ಇದರಿಂದ ಮುಖ್ಯವಾಗಿ ಕಾಲು ಬಾಯಿ ಜ್ವರ ತಡೆಗಟ್ಟಬಹುದು. ಮತ್ತೆ ಆಡುಗಳಲ್ಲಿ ತುಂಬು ಗರ್ಭಿಣಿ ಆಡು, ಬ್ರೀಡರ್ ಆಡು ಮತ್ತೆ ಮರಿಗಳು, ಹೀಗೆ ಮೂರನ್ನು ಬೇರೆ ಬೇರೆಯಾಗಿ ನಾವು ಬೆಳೆಸಲು ವ್ಯವಸ್ಥೆ ಮಾಡಿಕೊಳ್ಬೇಕಾಗ್ತದೆ. ಎಲ್ಲವನ್ನು ಒಟ್ಟಿಗೆ ಸಾಕುವಂತಿಲ್ಲ. ಆಡುಗಳಲ್ಲಿ ಬ್ರೀಡಿಂಗ್ ಮಾಡುವಾಗ ಇನ್ ಬ್ರೀಡ್ ಅಂದ್ರೆ ರಕ್ತ ಸಂಬಂಧಿ ಆಡುಗಳು ಕ್ರಾಸಿಂಗ್ ಯಾವ ಕಾರಣಕ್ಕೂ ನಾವು ಮಾಡಬಾರ್ದು. ಇದರಿಂದ ನ್ಯೂನತೆಯಿಂದ ಕೂಡಿದ ಮರಿಗಳು ಮತ್ತೆ ಗಿಡ್ಡ ಮರಿಗಳು ಹುಟ್ಟುವ ಸಂಭವ ಜಾಸ್ತಿ ಇರ್ತದೆ. ಇವುಗಳಿಗೆ ಆಹಾರದ ಬಗ್ಗೆ ಹೇಳುವುದಾದ್ರೆ ಎರಡು ಹೊತ್ತು ಒಣ ಮೇವು ಮತ್ತೆ ಒಂದು ಹೊತ್ತು ಹಸಿ ಮೇವು ನೀಡಬೇಕಾಗ್ತದೆ. ಮಧ್ಯದಲ್ಲಿ ಏಕದಳ ಮತ್ತೆ ದ್ವಿದಳ ಧಾನ್ಯಗಳನ್ನು ಮಿಶ್ರಣ ಸಾಧ್ಯವಾದಷ್ಟು ನಾವು ನೀಡಬೇಕು. ಸದಾ ಶುದ್ಧ ನೀರು ಒದಗಿಸುವುದು ಅಗತ್ಯವಾಗಿದ್ದು, ಹಟ್ಟಿಯಲ್ಲಿ ಹಟ್ಟಿಯನ್ನು ಸದಾ ನಾವು ಎತ್ತರದ ಎತ್ತರ ಜಾಗದಲ್ಲಿ ಮಾಡಿಕೊಂಡ್ರೆ ಉತ್ತಮವಾಗಿದ್ದು, ಇದರಿಂದ ಗಾಳಿಯ ಸರಾಗ ಚಲನೆ ಇರ್ತದೆ. ಮತ್ತೆ ಆಡುಗಳ ಮಲ ಮೂತ್ರ ಕೆಳಗೆ ಬಿದ್ದು ಹೋಗುವುದರಿಂದ ಶುದ್ಧವಾಗಿ ನಾವು ಅದನ್ನು ಹಟ್ಟಿಯ ವ್ಯವಸ್ಥೆಯನ್ನು ಮಾಡಿಕೊಳ್ಬಹುದು. ಅರೆಹಟ್ಟಿಗೆ ಪದ್ಧತಿಯಲ್ಲಿ ಸಾಕುವುದರಿಂದ ಆಡುಗಳ ಆಡುಗಳ ನಾವು ಹಗಲಿನಲ್ಲಿ ಸ್ವಲ್ಪ ಹೊತ್ತು ಹೊರ ನಡೆದಾಡಲು ಬಿಡುವುದರಿಂದ ಮತ್ತೆ ಸೂರ್ಯನ ಬೆಳಕಿಗೆ ಸ್ವಲ್ಪ ಬಿಡುವುದರಿಂದ ಇವುಗಳಲ್ಲಿ ಇವುಗಳ ಆರೋಗ್ಯವು ತುಂಬಾನೇ ಉತ್ತಮಗೊಳ್ಳುತ್ತದೆ. ಈ ಸೀರ್ sirohi ಆಡಿನ ಗಂಡಾಡನ್ನು ನಮ್ಮ ಸ್ಥಳೀಯ ನಾಟಿ ತಳಿಯ ಹೆಣ್ಣು ಆಡುಗಳೊಂದಿಗೆ ಕ್ರಾಸ್ ಬ್ರೀಡ್ ಮಾಡಿಸಿ ಒಳ್ಳೆಯ ಸುಧಾರಿತ ನಾಟಿ ತಳಿಗಳನ್ನು ನಾವು ಪಡೆದುಕೊಳ್ಳಬಹುದು. ಇದು sirohi ಆಡಿನ ಬಗ್ಗೆ ಸಂಕ್ಷಿಪ್ತವಾದ ಮಾಹಿತಿಯಾಗಿದ್ದು, ನಿಮಗೆ ಇನ್ನು ಹೆಚ್ಚಿನ ಮಾಹಿತಿ ಬೇಕಾದಲ್ಲಿ ಕಮೆಂಟ್ ಮಾಡಿ ತಿಳಿಸಿದರೆ ಸಮಗ್ರ ಮಾಹಿತಿ ಖಂಡಿತವಾಗಿ ಒದಗಿಸಲಾಗುವುದು. ವಿಡಿಯೋ ಆಲಿಸಿದ್ದಕ್ಕೆ ತುಂಬಾನೇ ಧನ್ಯವಾದಗಳು. Thank you, thank you very much.